ಇವತ್ತು ನಮ್ಮ ಕುಪ್ಪಂಡಾಸ್ ಪ್ರೊಡಕ್ಷನ್ ಇವತ್ತು ಪ್ರೊಡಕ್ಷನ್ ಹೌಸ್ ಲಾಂಚ್ ಆಗ್ತಾ ಇದೆ. ಅದ್ರ ಗ್ರೀಟಿಂಗ್ ಆಗಿ ನಾವು ಈ ಟೀಸರ್ನ ಮಾಡಿದ್ದೀರಿ. ಆ್ಯಂಡ್ ಸ್ಪೆಷಲ್ thanks actually ಹೇಳಬೇಕು ನಾವು RK sir, Karthik sir, specially my bro Tanisha ಅವರು. ಮಿಸ್ ಮಾಡ್ಕೊತಾ ಇದ್ದೀನಿ, ಬರ್ತಾ ಇದ್ದಾರೆ ಅವರು. ಸಾರಿ ಫಾರ್ the delay, ಬರ್ತಾರೆ, ಅತಿ ಶೀಘ್ರದಲ್ಲಿ ಬರ್ತಾರೆ. ಆ್ಯಂಡ್ ನಮ್ಮ co producer sir, thank you so much sir, Suri sir. ಮತ್ತು ನನ್ನ ಟೆಕ್ನಿಷಿಯನ್ಸ್ ಬಗ್ಗೆ ಫಸ್ಟ್ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ನಾನು ಏನಂದರೆ ಗಿರೀಶ್ ಸರ್, ಗಿರೀಶ್ ಅರ್ಗೋಡ ಸರ್ ಆ್ಯಕ್ಚುಲಿ ಬಂದ್ಬಿಟ್ಟು ವಿಲ್ಲನ್ ಸಿನಿಮಾ ಮಾಡಿದ್ದಾರೆ ಅವರೇ ಈ ಸಿನಿಮಾದ DOP. Music director Shashank Sheshagiri ಅವರು ಗೌಳಿ ಅಂತ ಸಿನಿಮಾ ಮಾಡಿರ್ತಾರೆ. ಸೊ ಇದಾದ ನಂತರ ನಾನು ಕೋಮಲ್ ಸರ್ಗೆ ಹೋಗಿ ಒಂದ್ಸತಿ ಕತೆ ಹೇಳಿದೆ. ಸರ್ಗೆ ತುಂಬ ಇಷ್ಟ ಆಯಿತು. ಸೊ ಅದಾದಮೇಲೆ ನಮ್ಮ ಪ್ರೊಡಕ್ಷನ್ ಹೌಸ್ಗೆ ಒಂದ್ಸತಿ ಹೇಳಿ we started this. ಇದು ಜಸ್ಟ್ ಈ ಟೀಸರ್ ಏನು ನೋಡ್ತಾ ಇದ್ದೀರಲ್ಲ, ಆ್ಯಕ್ಚುಲಿ ಏನಂದರೆ it is a greeting actually. ಏನಂದರೆ ನಮ್ಮ ಪ್ರೊಡಕ್ಷನ್ ಹೌಸಲ್ಲಿ ಈ ಕ್ವಾಲಿಟಿ ಬರುತ್ತೆ ಅಂತ ನಾವು ಆ್ಯಕ್ಚುಲಿ ಈ ಟೀಸರ್ನ ಪ್ರಮೋಟ್ ಮಾಡ್ತಾ ಇದ್ದೀರಿ. ಅತಿ ಶೀಘ್ರದಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಅಕ್ಟೋಬರ್ ಮಿಡ್ಡಲ್ಲಿ, ದೀಪಾವಳಿಯ ನಂತರ ಮುಹೂರ್ತ ಮಾಡ್ತಾ ಇದ್ದೀರಿ ಸಿನಿಮಾದು. ಸೊ ಟೀಸರ್ ನೋಡಿ ನೀವು ಹೇಗಿದೆ ಅಂತ ಹೇಳಬೇಕು. Thank you so much sir. Kona ಅಂದರೆ ಆ್ಯಕ್ಚುಲಿ ಸರ್ ಒಂದು ಹಳ್ಳಿಯಲ್ಲಿ ಕೋಣ ಜೊತೆ ನಡೆಯುವಂಥ ಒಂದು ಕತೆ ಸರ್ ಇದು ಆ್ಯಕ್ಚುಲಿ. ಸೊ ಅದಕ್ಕೋಸ್ಕರ ಕೋಣ ಅಂತ ಅದು ನಮಗೆ ಒಂದು character of the film sir. ಇದು ಉತ್ತರ ಕರ್ನಾಟಕ ಸರ್. ಕಾಂತಾರ ಒಳ್ಳೆ ಮೇಕಿಂಗ್ ಅಲ್ವಾ ಸರ್? ಸಮಥಿಂಗ್ ಲೈಕ್ that, ಆ ಥರ ಮಾಡೋಣ ನಮ್ಮದು. ಆ್ಯಕ್ಚುಲಿ ಏನಂದರೆ sir, it's very good actually. ಈ ಕ್ಯೂರಿಯಾಸಿಟಿ ನಾವು ಜಸ್ಟ್ ಒಂದು ಹಿಂಟಾಗಿ ಕೊಟ್ಟಿದ್ದೀರಿ, ಸಿನಿಮಾಲಿ ಇನ್ನೂ ತುಂಬ ಇರುತ್ತೆ sir actually. Thank you sir, thank you so much. Shooting planning sir, shooting ಬಂದ್ಬಿಟ್ಟು ಅಕ್ಟೋಬರ್ ಮಿಡ್ಡಲ್ಲಿ ಸ್ಟಾರ್ಟ್ ಮಾಡೋಣ ಅಂತಿದ್ರಿ. ಒಂದು 60 ಡೇಸ್ ಆಫ್ ಶೂಟ್ ಇರುತ್ತೆ. ಮೇ ಬಿ ಅದ್ರ ಮಧ್ಯದಲ್ಲೇ ಮೇ ಬಿ ನವಂಬರ್ ಡಿಸೆಂಬರಲ್ಲಿ will come up with one more trailer. So ಅದರಲ್ಲಿ ಭಾಳ ವಿಷಯಗಳು ರಿವೀಲ್ ಆಗುತ್ತೆ ಆ್ಯಕ್ಚುಲಿ ಸಿನಿಮಾ ಬಗ್ಗೆ. ಸರ್ 2 ಡೇಸ್ ಸರ್, ಎರಡೇ ದಿನ, 2 ದಿನ ಮಾಡಿದ್ರಿ. ಅದು ಒಂದಿನದಲ್ಲಿ ಮುಗಿಸ್ಬೇಕಾಗಿತ್ತು, ಮಳೆ ಕಾರಣ ಅಂತ ನಿಮ್ಗೆ ಗೊತ್ತು, ಮಾನ್ಸೂನಲ್ಲಿ ಮಾಡಿದ್ರಿ, ಸ್ವಲ್ಪ ಡಿಲೇ ಆಯಿತು ಸರ್. ಇವಾಗ ಸದ್ಯಕ್ಕೆ ಯಾವುದು ರಿವೀಲ್ ಮಾಡ್ತಾ ಇಲ್ಲ ಸರ್, ಎಲ್ಲರನ್ನೂ ಬಂದ್ಬಿಟ್ಟು ಸರ್ಪ್ರೈಸಾಗಿ ರಿವೀಲ್ ಮಾಡೋಣ ಅಂತಿದ್ದೀರಿ, welcome on board ಅನ್ನೋ ಥರ. ಸೊ ತನಿಷಾ ಅವರು ಒಂದು ಮೇಜರ್ ಲೀಡ್ ಕ್ಯಾರೆಕ್ಟರ್ ಮಾಡ್ತಾರೆ. She is a heroine for the film. ಅದ್ರ ಜೊತೆಗೆ ಇನ್ನೊಂದು ಲೀಡ್ ಹೀರೋಯಿನ್ ಇರ್ತಾರೆ ಸಿನಿಮಾಲಿ. ಸೊ ತನಿಷಾ ಅವ್ರ ಕ್ಯಾರೆಕ್ಟರ್ ಬಗ್ಗೆ ಹೇಳ್ತೀನಿ, ಯಾವ ಥರ ಅಂದರೆ ಅವರು ಒಂದು ಲಕ್ಷ್ಮಿ ಅನ್ನೋ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾ ಇದ್ದಾರೆ sir. Yes sir, follow up ಮಾಡಿದ್ದೀರಿ ಸರ್, ಖಂಡಿತವಾಗ್ಲೂ ಅದನ್ನೆಲ್ಲ ಫಾಲೋ ಅಪ್ ಮಾಡಿದ್ದೀರಿ ಸರ್. ಹೌದು ಸರ್, ಹೌದು, ಅದು 1.5 ಮಂತ್ ಆಗುತ್ತಂತೆ, ಅದಕ್ಕೆ ಎಲ್ಲ ಅಪ್ಲೈ ಮಾಡಿದ್ದೀರಿ ಸರ್, ಬಿಫೋರೇ ಮಾಡಿದ್ದೀರಿ ಅದನ್ನು. ಹೌದು ಸರ್. ಸರ್ ಪ್ಲ್ಯಾನ್ ನಡೀತಾ ಇದೆ ಸರ್. ದಾಂಡೇಲಿ, ತೀರ್ಥಹಳ್ಳಿ ಆ ಥರ ಎಲ್ಲ ಲೊಕೇಶನ್ ನೋಡಬೇಕು, ಲೊಕೇಶನ್ ನೋಡಿ ಕನ್ಫರ್ಮ್ ಮಾಡ್ತೀರಿ ಸರ್. ಮ್ಯೂಸಿಕ್ ಶಶಾಂಕ್ ಶೇಷಗಿರಿ ಅವರು ನೀವು ನೋಡಿರ್ಬೋದು. ಆ್ಯಕ್ಚುಲಿ ಇಲ್ಲಿ ಏನು ಪ್ಲೇ ಆಗಿದೆಯೋ is a back ಬೋನ್, ಇಡೀ ಸಿನಿಮಾನ ಮ್ಯೂಸಿಕಲ್ಲಿ ನಿಲ್ಸಿದ್ದಾರೆ ಅನ್ಸುತ್ತೆ ನನಗೆ. ವಿಜುವಲ್ ಒಂದು ಟ್ರೀಟ್ ಆದರೆ ಮ್ಯೂಸಿಕ್ ಒಂದು ಟ್ರೀಟ್ ಆಗಿದೆ. So they are both are like my backbones. Visual Girish sir ಇರ್ಬೋದು ಆ್ಯಂಡ್ ಶಶಾಂಕ್ ಸರ್ ಇರ್ಬೋದು. I thank them actually, thank you so much sir. And ನಮ್ಮ ಎಡಿಟರ್ ಇರ್ಬೋದು ಉಮೇಶ್ ಅವರು, I thank you also sir. ತುಂಬ ಕ್ಲೀನಾಗಿ ಸಕ್ಕದಾಗಿ ಎಡಿಟ್ ಮಾಡಿದ್ದಾರೆ ಪ್ರತಿಯೊಂದನ್ನು. ಕ್ಯೂರಿಯಾಸಿಟಿ ಇದೆ. Thank you sir. Sir ಯಾವ ರೀತಿ ಅಂದರೆ ಸರ್, ಅದು ಎಲ್ಲ ಒಂದು ಒಂದು Sir, ವಿಭಿನ್ನವಾಗಂತೂ ಇರುತ್ತೆ ಸರ್ ಕ್ಯಾರೆಕ್ಟರು. ನನ್ನ ಹಿಂದಿನ ಸಿನಿಮಾ ನೋಡಿದ್ರು ನೀವು ಜಗ್ಗೇಶ್ ಸರ್ನು ಒಂದು ಡಿಫ್ರೆಂಟ್ ಲುಕ್ ಕೊಟ್ಟಿದ್ರಿ. ಸೊ ಸರ್ಗೂ ಅದೇ ಥರ ಒಂದು ಡಿಫ್ರೆಂಟ್ ಲುಕ್ ಕೊಟ್ಟಿದ್ದೀರಿ ಇದರಲ್ಲಿ. ಸೊ ಜಾಸ್ತಿ ಹೇಳೋಕ್ಕಾಗಲ್ಲ ಸರ್, ಜಸ್ಟ್ ಟೀಸರ್ ಅಲ್ವಾ. ಟ್ರೈಲರ್ ರಿಲೀಸ್ ಆದಾಗ will have a talk sir. ಇನ್ನೊಂದು ಪ್ರೆಸ್ ಮೀಟ್ ಇಟ್ಟು will have a talk. Confident ಕತೆ ಮೇಲೆ ಸರ್, ಸ್ಟೋರಿ ಮೇಲಿರೋ ಕಾನ್ಫಿಡೆಂಟು ಪ್ಲಸ್ ಮೇಕಿಂಗ್ ಮೇಲಿರೋ ಕಾನ್ಫಿಡೆಂಟು. ಸೊ ನಮ್ಮ ವಿಜುವಲ್ಸ್ ನಿಮ್ಗೆ ನೋಡಿದ್ರಲ್ಲ, ಈ visuals it will run for all the languages ಅಂತ ನಮಗೊಂದು ಕಾನ್ಫಿಡೆಂಟ್ ಬಂದಮೇಲೆ we decided for the pan India cinema. Komal sir ಅದೇ ಹೇಳಿದ್ರು, he was so excited when teaser ಬಂದಮೇಲೆ he had that confident, ಮಾಡೋಣ ಬನ್ನಿ ಅಂತ ಅವರು ತುಂಬ ಧೈರ್ಯ ತುಂಬಿದ್ರು ನಮಗೆ. Thank you sir, thank you for that sir. ಏನು ನಿಮಗೇನು ಅನ್ಸುತ್ತೆ ಸರ್ ಆ್ಯಕ್ಚುಲಿ ನೋಡಿದಾಗ? Actually wow sir, you are very perfect, ಕರೆಕ್ಟಾಗಿ ಗೆಸ್ ಮಾಡಿದ್ದೀರಾ. ಬಟ್ ಇನ್ನೂ ಒಂದು ಟ್ವಿಸ್ಟ್ ಇದೆ ಸರ್, ಅದನ್ನು ನೆಕ್ಸ್ಟ್ ಟ್ರೈಲರಲ್ಲಿ ರಿವೀಲ್ ಮಾಡ್ತೀನಿ. Anything else sir? ಎಲ್ಲರೂ ಬಂದಿದ್ದಕ್ಕೆ ತುಂಬ ಧನ್ಯವಾದಗಳು. ಆ್ಯಕ್ಚುಲಿ ನಮ್ಮ ಪ್ರೊಡಕ್ಷನ್ ಹೌಸ್ ಲಾಂಚ್ ಆಗಿದೆ. ಸೊ ನಿಮ್ಮ ಆಶೀರ್ವಾದದೊಂದಿಗೆ ಒಂದು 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 ಹೆಜ್ಜೆ ಮುಂದೆ ಇಟ್ಟಿದ್ದೀರಿ. Thank you all, thank you so much. ನಿಮ್ಮ ಸಪೋರ್ಟ್ ನಮಗೆ ಹೀಗೆ ಇರಲಿ. Thank you, thank you all.